ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿ ಸಮಾಜ ವಿಜ್ಞಾನ, ಭಾರತದ ನಕಾಶೆ, ಪ್ರಮುಖ ಸ್ಥಳಗಳು, the most important questions. ಈ ವಿಡಿಯೋದಲ್ಲಿ ಭಾರತದ ನಕಾಶೆಯಲ್ಲಿ ಗುರುತಿಸಬೇಕಾಗಿರ್ತಕ್ಕಂಥ ಪ್ರಮುಖ ಸ್ಥಳಗಳನ್ನು ಬ್ಲೂ ಪ್ರಿಂಟ್ ಪ್ರಕಾರ ಹಾಗೆ ಎಲ್ ಬಿ ಎ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಮುಖ ಸ್ಥಳಗಳನ್ನು ಈ ವಿಡಿಯೋದಲ್ಲಿ ತೆಗೆದುಕೊಳ್ಳಲಾಗಿದೆ. ಈ ವಿಡಿಯೋ ಪರೀಕ್ಷೆ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿದೆ. ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದರೂ ಐದನ್ನು ಗುರುತಿಸಿ. ಒಟ್ಟು ಹತ್ತು ಸ್ಥಳಗಳನ್ನು ನೀಡಿರ್ತಾರೆ, ಅದರಲ್ಲಿ ಯಾವುದಾದರೂ ನೀವು ಐದು ಸ್ಥಳಗಳನ್ನು ಗುರುತಿಸಬೇಕು. ಒಟ್ಟು ಐದು ಅಂಕಗಳು. ಈ ಭಾರತದ ನಕಾಶೆಯಲ್ಲಿ ಸ್ಕ್ರೀನ್ ಮೇಲಿರುವ ಈ ಹತ್ತು ಸ್ಥಳಗಳನ್ನು ಗುರುತಿಸೋಣ. ಮೊದಲಿಗೆ ಇಂದಿರಾ ಕೋಲ್. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಭಾರತದ ಮೇಲ್ಭಾಗದಲ್ಲಿ ನಂಬರ್ ಒನ್ ಅಂತ ಏನಿದೆ ಅಲ್ವಾ, ಅದು ಪ್ಲೇಸು ಇಂದಿರಾ ಕೋಲ್. ನೀಲಗಿರಿ ಬೆಟ್ಟಗಳು ಕೆಳಗಡೆ ಭಾರತದ ದಕ್ಷಿಣ ಭಾಗದಲ್ಲಿ ನೀವು ವೀಕ್ಷಣೆ ಮಾಡ್ಬೋದು, ಗ್ರೀನ್ ಕಲರ್ಲಿದೆ. ನಂಬರ್ ಟೂ ಇದೆ ಅಲ್ವಾ, ಅದು ನೀಲಗಿರಿ ಬೆಟ್ಟಗಳು. ಬಂಗಾಳ ಕೊಲ್ಲಿ, ಭಾರತದ ಪೂರ್ವ ಭಾಗದಲ್ಲಿರುವ ಎಲ್ಲ ಏನ ಸಮುದ್ರ ಇದೆ ಅಲ್ವಾ, ಅದು ಬಂಗಾಳ ಕೊಲ್ಲಿ, ನಂಬರ್ ತ್ರೀ ಅಂತ ಗುರುತಿಸಲಾಗಿದೆ. ಎಂಬತ್ತೆರಡುವರೆ ಪೂರ್ವ ರೇಖಾಂಶ ಅಥವಾ ಭಾರತದ ಸಮಯವನ್ನು ನಿರ್ಧರಿಸ್ತಕ್ಕಂಥ ವೇಳೆ, ಅಂದರೆ ಭಾರತದ ನಿರ್ಧಾರಿತ ವೇಳೆ ಅಂತ ಕರೀತು, ಅಥವಾ ಭಾರತ ಸಮಯವನ್ನು ಗುರುತಿಸ್ತಕ್ಕಂಥ ರೇಖಾಂಶ ಇದು ಎಂಬತ್ತೆರಡು ಪೂರ್ವ ರೇಖಾಂಶ. ರೆಡ್ ಲೈನಲ್ಲಿ ಹಾಕಲಾಗಿದೆ, ಅಲಹಾಬಾದ್ ಹತ್ರ ಹಾದೋಗುತ್ತೆ ಇದು. ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಥವಾ ಇಪ್ಪತ್ತ್ಮೂರುವರೆ ಉತ್ತರ ಅಕ್ಷಾಂಶ ಅಂತ ಕರೀತು. ಇದು ಗುಜರಾತದ ಮೇಲ್ಭಾಗದಿಂದ ಹಿಡಿದು ತ್ರಿಪುರಾ ಮತ್ತು ಮಿಜೋರಾಂದಲ್ಲಿ ಇದು ಹಾಯಬೇಕಾಗತ್ತೆ. ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ. ಈ ರೀತಿಯಾಗಿ ಲೈನನ್ನು ಸೀಸ್ ಪೆನ್ಸಿಲ್ ವಿದ್ಯಾರ್ಥಿ ಹಾಕಬೇಕು. ಇಂದಿರಾ ಪಾಯಿಂಟ್, ಭಾರತದ ದಕ್ಷಿಣದ ತುತ್ತ ತುದಿ ಇಂದಿರಾ ಪಾಯಿಂಟ್. ಇದು ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಬರುತ್ತಾ, ನೀವು ಆರ್ ಅಂತ ಇರಿದೆ ಅಲ್ವಾ ಅದು. ಪಾಕ್ ಜಲಸಂಧಿ, ಎರಡು ಜಲರಾಶಿಗಳನ್ನು ಸೇರಿಸುವ ಕಿರಿದಾದ ಭಾಗಕ್ಕೆ ಜಲಸಂಧಿ ಎಂದು ಕರೀತಾರೆ. ಪಾಕ್ ಜಲಸಂಧಿ ಶ್ರೀಲಂಕಾ ಮತ್ತು ಭಾರತದ ಮಧ್ಯದಲ್ಲಿದೆ. ವಿಂಧ್ಯ ಪರ್ವತ ಶ್ರೇಣಿ ನಂಬರ್ ಎಂಟಿದೆ ನೋಡಿ. ವಿಂಧ್ಯ ಪರ್ವತ ಶ್ರೇಣಿಗಳನ್ನು ಈ ರೀತಿಯಾಗಿ ಗುರುತಿಸಬೇಕಾಗತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಡಾಟ್ ಡಾಟ್ ಇದೆ ಅಲ್ವಾ, ಆ ರೀತಿಯಾಗಿ ಗುರುತಿಸಬೇಕು. ನೆಕ್ಸ್ಟು ಅರಾವಳಿ ಪರ್ವತಗಳು, ನೀವು ಭಾರತದ ವಾಯು ಭಾಗದಲ್ಲಿ ನೋಡ್ಬೋದು, ರಾಜಸ್ಥಾನ್ ಸೈಡು. ಸೊ ಆ ರೀತಿಯಾಗಿ ಡಾಟ್ ಡಾಟನ್ನು ಪರ್ವತಗಳನ್ನು ಗುರುತಿಸಬೇಕಾಗತ್ತೆ. ನೆಕ್ಸ್ಟು ಕೊಂಕಣ ತೀರ. ನೋಡಿ, ತೀರ ಪ್ರದೇಶ ಅಂತಂದರೆ ಎಲ್ಲಿ ಸಮುದ್ರ ಮತ್ತು ಭೂಭಾಗ ಸೇರುತ್ತೆ ಅದು ತೀರ ಪ್ರದೇಶ ಅಂತ ಕರೀತು. ಸೊ ಆ ತೀರ ಪ್ರದೇಶದ ಮೇಲೆ ಈ ರೀತಿಯಾಗಿ ನೀವು ಡಾಟ್ ಡಾಟನ್ನು ಹಾಕಬೇಕಾಗತ್ತೆ. ಹಾಕಿಬಿಟ್ಟು ಅಲ್ಲಿ ಸೀಸ್ ಪೆನ್ಸಿಲ್ಲೇ ಕೊಂಕಣ ತೀರ ಅಂತ ಬರೀರಿ, ಅಥವಾ ಸೈಡಿಗೆ ಬರೆದಿದ್ರೆ ನಂಬರನ್ನು ಹಾಕಿದರೆ ಸಾಕು. ನೆಕ್ಸ್ಟ್ ನಕಾಶೆಯಲ್ಲಿ ನೋಡಿ ಈ ಸ್ಥಳಗಳನ್ನು ವೀಕ್ಷಣೆ ಮಾಡೋಣ. ಈಗಾಗಲೇ ಹತ್ತು ಸ್ಥಳಗಳನ್ನು ನೋಡಿದ್ದು, ಈ ನಕ್ಷೆಯಲ್ಲಿ ಮತ್ತೆ ಹತ್ತು ಸ್ಥಳಗಳನ್ನು ನಾವು ಗುರುತಿಸುವ ಒಂದು ಪ್ರಯತ್ನ ಮಾಡೋಣ. ನೆಕ್ಸ್ಟ್ ನೋಡಿ, ಕೆನರಾ ತೀರ, ನಂಬರ್ ಹನ್ನೊಂದರಲ್ಲಿ ಕೆನರಾ ತೀರ ಅಥವಾ ಕರ್ನಾಟಕ ತೀರ ಅಂತ ಕರಿತೇವೆ. ಸೊ ಅದರಲ್ಲಿ ಡಾಟ್ ಡಾಟನ್ನು ಗುರುತಿಸಲಾಗಿದೆ, ಆ ರೀತಿಯಾಗಿ ಗುರುತಿಸಬೇಕಾಗುತ್ತೆ. ನೆಕ್ಸ್ಟು ಮಲಬಾರ್ ತೀರ, ನಂಬರ್ ಹನ್ನೆರಡು ಇದೆ ಅಲ್ವಾ, ಮಲಬಾರ್ ತೀರ, ಇದು ಕೇರಳ ಭಾಗದಲ್ಲಿ ಬರುತ್ತೆ. ಕೊಂಕಣ ತೀರ ಗೋವಾ ಭಾಗ, ಕೆನರಾ ತೀರ ಕರ್ನಾಟಕ ಭಾಗ, ಹಾಗೆ ಮಲಬಾರ್ ತೀರ ಕೇರಳ ಭಾಗ. ನೆಕ್ಸ್ಟು ಕೋರಮಂಡಲ ತೀರ, ಇದು ಭಾರತದ ಪೂರ್ವ ಕರಾವಳಿ ಭಾಗದಲ್ಲಿ ಬರುತ್ತೆ. ಡಾಟ್ ಡಾಟ್ ಅಂತ ಏನು ಹಾಕಿದೆ ಅದು ಕೋರಮಂಡಲ ತೀರ. ಆ ಕೋರಮಂಡಲ ತೀರ ಮೇಲ್ಗಡೆ ಏನಿದೆ ಅಲ್ವಾ ಅದು ಉತ್ಕಲ ತೀರ. ನೀವು ನಕ್ಷೆಯನ್ನು ಗಮನಿಸಿದರೆ ಅರ್ಥ ಆಗುತ್ತೆ, ಮೇಲ್ಗಡೆ ಇರೋದೆಲ್ಲ ಉತ್ಕಲ ತೀರ. ನೆಕ್ಸ್ಟು ಕೇಟು ಅಥವಾ ಗಾಡ್ವಿನ್ ಅಸ್ಟಿನ್ ಅಂತ ಕರೀತು, ಭಾರತದ ಉತ್ತರ ಭಾಗದಲ್ಲಿದೆ. ಬಾಂಬೆ ಹೈ, ಇದು ಮುಂಬೈ ನಗರದಿಂದ ನೂರ ಹತ್ತು ಕಿಲೋಮೀಟರ್ ಅರಬ್ಬಿ ಸಮುದ್ರದಲ್ಲಿದೆ. ಇಲ್ಲಿ ಪೆಟ್ರೋಲಿಯಂ ಅನ್ನು ಉತ್ಪಾದನೆ ಮಾಡ್ತಾರೆ, ಬಾಂಬೆ ಹೈ. ಸೂರತ್, ಇದು ಪ್ರಮುಖ ನಗರ, ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಸೂರತ್ ವಜ್ರಗಳಿಗೆ ಫೇಮಸ್ ಇದು. ನೆಕ್ಸ್ಟು ಕೈಗಾ, ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ ಕೈಗಾ ಅನುಸ್ಥಾವರ, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ನೆಕ್ಸ್ಟ್ ನರೋರಾ, ನರೋರಾ ಅನ್ನೋದು ಕೂಡ ಒಂದು ಅನುಸ್ಥಾವರ, ಇದು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ನೀವು ಉತ್ತರ ಪ್ರದೇಶ ರಾಜ್ಯದಲ್ಲಿ ಹತ್ತೊಂಬತ್ತನ್ನು ಗುರುತಿಸಲಾಗಿದೆ ನರೋರಾ. ನೆಕ್ಸ್ಟು ರಾಣಾ ಪ್ರತಾಪ್ ಸಾಗರ, ಇದು ಕೂಡ ಅನುಸ್ಥಾವರ, ಇದು ರಾಜಸ್ಥಾನ್ ರಾಜ್ಯದಲ್ಲಿ ಬರುತ್ತೆ. ರಾಣಾ ಪ್ರತಾಪ್ ಸಾಗರ ಅನುಸ್ಥಾವರ, ಇದು ರಾಜಸ್ಥಾನ್ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟ್ ನೋಡಿ, ಮತ್ತೆ ಈ ನಕಾಶೆಯಲ್ಲಿ ಕೂಡ ನಾವು ಹತ್ತು ಸ್ಥಳಗಳನ್ನು ಗುರುತಿಸುವ ಒಂದು ಪ್ರಯತ್ನ ಮಾಡೋಣ. ಇಪ್ಪತ್ತೊಂದರಿಂದ ಮೂವತ್ತು ಸ್ಥಳಗಳನ್ನು ನೋಡೋಣ. ಇಲ್ಲಿ ತಾರಾಪುರ, ತಾರಾಪುರ ಅನ್ನೋದು ಕೂಡ ಇದೊಂದು ಅನುಸ್ಥಾವರ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಫಸ್ಟ್ ಇದು ನಮ್ಮ ಭಾರತ ದೇಶದಲ್ಲಿ ಅನುಸ್ಥಾವರ, ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟು ಕಲ್ಪಾಕಂ, ಇದು ತಮಿಳುನಾಡಲ್ಲಿರ್ತಕ್ಕಂಥ ಒಂದು ಅನುಸ್ಥಾವರ, ಟ್ವೆಂಟಿ ಟೂ ಅಂತ ಗುರುತಿಸಲಾಗಿದೆ. ನೆಕ್ಸ್ಟು ಮನ್ನಾರ್ಕಾರಿ, ಇದು ತಮಿಳುನಾಡಿನ ಎಡ್ಜಲ್ಲಿ ಬರುತ್ತೆ. ಕಾರಿ ಅಂದರೆ ಸಮುದ್ರ ಅಥವಾ ಸಾಗರದ ನೀರು ಭೂಭಾಗದಲ್ಲಿ ಬಹುದೂರದವರೆಗೆ ಚಾಚಿಕೊಂಡಿದ್ದರೆ ಅದನ್ನು ಕಾರಿ ಅಂತ ಕರೀತು. ಸೊ ಅದನ್ನು ಡಾಟ್ ರೀತಿಯಲ್ಲಿ ಗುರುತಿಸಬೇಕಾಗುತ್ತೆ, ಕಾರಿ. ನೆಕ್ಸ್ಟು ಕಚ್ ಕಾರಿ, ಇದು ಗುಜರಾತಲ್ಲಿ ಬರುತ್ತೆ. ನೋಡಿ, ನೀವು ಲೆಫ್ಟ್ ಸೈಡ್ ನೋಡಿದ್ರೆ ಗೊತ್ತಾಗುತ್ತೆ, ಗುಜರಾತ್ ಭಾಗದಲ್ಲಿ ಕಚ್ ಕಾರಿ ಅಂತ ಬರುತ್ತೆ. ನೆಕ್ಸ್ಟು ಕಾಂಡ್ಲಾ ಬಂದರು, ಆ ಗುಜರಾತಲ್ಲಿ ಬರ್ತಕ್ಕಂಥ ಕಚ್ ಕಾರಿ ಪಕ್ಕದಲ್ಲೇ ಕಾಂಡ್ಲಾ ಬಂದರು ಇರೋದು, ಕಾಂಡ್ಲಾ ಬಂದರು. ನೆಕ್ಸ್ಟು ಭಾರತದ ಹೆಬ್ಬಾಗಿಲು ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಂಬೈ, ಟ್ವೆಂಟಿ ಸಿಕ್ಸ್ ಇದೆ ಅಲ್ವಾ ಅದು. ನೆಕ್ಸ್ಟು ಟ್ವೆಂಟಿ ಸೆವೆನ್ ನವಸೇವಾ ಬಂದರು. ಈ ನವಸೇವಾ ಅನ್ನೋ ಬಂದರು ಇತ್ತೀಚೆಗೆ ನಿರ್ಮಿಸ್ತಾರೆ, ಅಂದರೆ ಮುಂಬೈ ಬಂದರಿನ ಒತ್ತಡವನ್ನು ಕಡಿಮೆ ಮಾಡುವ ಸಲುವಾಗಿ ನಿರ್ಮಿಸ್ತಾರೆ. ನೆಕ್ಸ್ಟು ಮರ್ಮ್ ಗೋವಾ, ಗೋವಾದಲ್ಲಿರ್ತಕ್ಕಂಥ ಅಂತಾರಾಷ್ಟ್ರೀಯ ಹಡಗು ನಿಲ್ದಾಣ ಇದು, ಬಂದರು, ಪ್ರಮುಖ ಬಂದರು ಗೋವಾದಲ್ಲಿರ್ತಕ್ಕಂಥದ್ದು ಮರ್ಮ್ ಗೋವಾ. ನೆಕ್ಸ್ಟು ನವಮಂಗಳೂರು, ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೀತೇವೆ, ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ನವಮಂಗಳೂರು. ಟ್ವೆಂಟಿ ನೈನ್ ಕರ್ನಾಟಕದ ಹೆಬ್ಬಾಗಿಲು. ನೆಕ್ಸ್ಟು ಕೊಚ್ಚಿ, ಅರಬ್ಬಿ ಸಮುದ್ರದ ರಾಣಿ ಅಂತ ಹೇಳ್ತೇವೆ, ಕೇರಳದಲ್ಲಿ ಬರುತ್ತೆ ಕೊಚ್ಚಿ. ಈ ಒಂದು ನಕ್ಷೆಯಲ್ಲಿ ಈ ಮೂವತ್ತು ಸ್ಥಳಗಳನ್ನು ಗುರುತಿಸಲಾಗಿದೆ. ನೆಕ್ಸ್ಟ್ ಇವಾಗ ಮತ್ತೆ ಹತ್ತು ಸ್ಥಳಗಳನ್ನು, ಮೂವತ್ತೊಂದರಿಂದ ನಲವತ್ತು ಸ್ಥಳಗಳನ್ನು ಈ ಒಂದು ನಕಾಶೆಯಲ್ಲಿ ಗುರುತಿಸುವ ಒಂದು ಪ್ರಯತ್ನ ಮಾಡೋಣ.
ತೂತುಕುಡಿ ಇದು ಪ್ರಮುಖ ಬಂದರು, ತಮಿಳುನಾಡಲ್ಲಿ ಬರುತ್ತೆ. ತೂತುಕುಡಿ ಬಂದರು ತರ್ಟಿ ಒನ್ ಅಂತ ಗುರುತಿಸಲಾಗಿದೆ. ನಂಬರ್ನ ಯಾವಾಗಲೂ ವಿದ್ಯಾರ್ಥಿಗಳು ಸೀಸ್ ಪೆನ್ಸಿಲನ್ನೇ ಉಪಯೋಗ ಮಾಡಬೇಕು. ಚೆನ್ನೈ ಇದು ಕೃತಕ ಬಂದರು, ಇದು ಕೂಡ ತಮಿಳುನಾಡು ರಾಜ್ಯದ ರಾಜಧಾನಿ ಚೆನ್ನೈ, ಇದು ಕೃತಕ ಬಂದರು. ವಿಶಾಖಪಟ್ಟಣ ನೈಸರ್ಗಿಕ ಬಂದರು, ಇದು ಇದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಬರುತ್ತೆ ವಿಶಾಖಪಟ್ಟಣ. ಇಲ್ಲಿ ಹಿಂದೂಸ್ತಾನ್ ಹಡಗು ಕಟ್ ಹಡಗು ನಿರ್ಮಾಣ ಒಂದು ಕಾರ್ಖಾನೆ ಕೂಡ ಇದೆ ವಿಶಾಖಪಟ್ಟಣ. ಶ್ರೀನಗರ ನೀವು ಮೇಲ್ಗಡೆ ನೋಡ್ಬೋದು, ಜಮ್ಮು ಕಾಶ್ಮೀರದಲ್ಲಿ ಶ್ರೀನಗರ ತರ್ಟಿ ಫೋರ್ ಅಂತ ಗುರುತಿಸಲಾಗಿದೆ ಶ್ರೀನಗರ. ಪಾರಾದೀಪ್ ಇದು ಕೂಡ ಹಡಗು ನಿಲ್ದಾಣ, ಅಂತಾರಾಷ್ಟ್ರೀಯ ಹಡಗು ನಿಲ್ದಾಣ ಪಾರಾದೀಪ್ ಅಂತ ಒರಿಸ್ಸಾ ರಾಜ್ಯದಲ್ಲಿ ಬರುತ್ತೆ, ಇದು ಒಡಿಸ್ಸಾ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟು ಭಾರತದ ಚಹಾದ ಬಂದರು ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೋಲ್ಕತ್ತಾ. ನೋಡಿ ಅಲ್ಲಿ ತರ್ಟಿ ಸಿಕ್ಸ್ ಅಂತ ಗುರುತಿಸಲಾಗಿದೆ. ನೆಕ್ಸ್ಟ್ ಅದ್ರ ಪಕ್ಕದಲ್ಲಿನೇ ತರ್ಟಿ ಸೆವೆನ್ ಹಾಲ್ದಿಯಾ. ಈ ಹಾಲ್ದಿಯಾವನ್ನು ಕೋಲ್ಕತ್ತಾ ಬಂದರಿನ ಒತ್ತಡವನ್ನು ಕಡಿಮೆ ಮಾಡುವ ಸಲುವಾಗಿ ಹಾಲ್ದಿಯಾ ಬಂದರನ್ನು ನಿರ್ಮಿಸಿದ್ದಾರೆ. ನೆಕ್ಸ್ಟು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೆಹಲಿ, ನವದೆಹಲಿ ತರ್ಟಿ ಏಟ್. ನೆಕ್ಸ್ಟ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರು ತರ್ಟಿ ನೈನ್ ಅಂತ ಏನು ಗುರುತಿಸಲಾಗಿದೆ ಅದು. ನೆಕ್ಸ್ಟ್ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಹಮದಾಬಾದ್, ಗುಜರಾತಲ್ಲಿ ಬರುತ್ತೆ. ಈಗ ಈ ನಕಾಶೆಯಲ್ಲಿ ಒಟ್ಟು ಎಲ್ಲ ನಲವತ್ತು ಸ್ಥಳಗಳನ್ನು ಗುರುತಿಸಲಾಗಿದೆ. ವಿಡಿಯೋ ಫಾಸ್ಟ್ ಅನಿಸಿದರೆ ಪಾಸ್ ಮಾಡಿಬಿಟ್ಟು ನೋಡ್ಬೋದು. ಈ ಭಾರತದ ನಕಾಶೆಯಲ್ಲಿ ಈ ಸ್ಕ್ರೀನ್ ಮೇಲಿರುವ ಸ್ಥಳಗಳನ್ನು ಗುರುತಿಸೋಣ. ಮೊದಲಿಗೆ ಲೋಕಪ್ರಿಯ ಗೋಪಿನಾಥ ಬಾರ್ಡೋಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಗುವಾಹಟಿ, ಆಸ್ಸಾಮಲ್ಲಿದೆ. ನೋಡಿ ಫಾರ್ಟಿ ಒನ್ ಅಂತ ಏನು ಗುರುತಿಸಲಾಗಿದೆ ಅದು ಇಲ್ಲಿ ಈ ಕಡೆ ಬರೀಲಾಗಿದೆ ಫಾರ್ಟಿ ಒನ್. ವಿದ್ಯಾರ್ಥಿಗಳು ಸೈಡಲ್ಲಿ ಹೆಸರು ಬರೆದ್ಬಿಟ್ಟು ನಂಬರ್ ಹಾಕಿದ್ರು ಕೂಡ ನಡೆಯುತ್ತೆ ನಡೆಯುತ್ತೆ ಅಥವಾ ಅಲ್ಲೇ ಬರೆದ್ರು ಕೂಡ ನಡೆಯುತ್ತೆ. ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಲಕ್ನೋ, ಉತ್ತರ ಪ್ರದೇಶದಲ್ಲಿ ಬರುತ್ತೆ ಇದು. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೈದರಾಬಾದ್, ತೆಲಂಗಾಣ ರಾಜ್ಯದಲ್ಲಿ ಬರುತ್ತೆ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೈದರಾಬಾದ್. ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಯೋಧ್ಯೆ, ಅಯೋಧ್ಯೆ ಇದು ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಭದ್ರಾವತಿ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ. ಇಲ್ಲಿ Visvesvaraya iron and steel company ಅದ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುತ್ತೆ ಭದ್ರಾವತಿ. ಭದ್ರಾವತಿ. ನೆಕ್ಸ್ಟ್ ದುರ್ಗಾಪುರ, ಇಲ್ಲಿಯೂ ಕೂಡ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅದ, ಇದು ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ ಫಾರ್ಟಿ ಸಿಕ್ಸ್ ದುರ್ಗಾಪುರ. ಕೊಯ್ನಾ, ಕೊಯ್ನಾ ಅಂತ ಒಂದು ನದಿನೂ ಕೂಡ ಇದೆ, ಕೊಯ್ನಾ ಡ್ಯಾಮು ಕೂಡ ಇದೆ. ಈ ಕೊಯ್ನಾ ನದಿ ಕೃಷ್ಣಾ ನದಿ ಉಪನದಿ ಮಹಾರಾಷ್ಟ್ರದಲ್ಲಿ ಬರುತ್ತೆ ಇದು, ನೀವು ಮಹಾರಾಷ್ಟ್ರದಲ್ಲಿ ವೀಕ್ಷಣೆ ಮಾಡ್ಬೋದು. ಫಾರ್ಟಿ ಸೆವೆನ್ ಕೊಯ್ನಾ. ದಾವಣಗೆರೆ ಇದು ಕರ್ನಾಟಕದಲ್ಲಿ ಬರುತ್ತೆ, ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರೀತೇವೆ ದಾವಣಗೆರೆ.
ಈ ಒಂದು ಭಾರತದ ನಕ್ಷೆಯಲ್ಲಿ ಈ ಸ್ಕ್ರೀನ್ ಮೇಲಿರುವ ಎಲ್ಲ ಸ್ಥಳಗಳನ್ನು ಸರಿಯಾಗಿ ಗುರುತಿಸಲಾಗಿದೆ. ಈ ಭಾರತದ ನಕಾಶೆಯಲ್ಲಿ ಈ ಸ್ಥಳಗಳನ್ನು ಗುರುತಿಸೋಣ. ಬೊಕಾರೋ, ಬೊಕಾರೋ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಇದು ಜಾರ್ಖಂಡ್ ರಾಜ್ಯದಲ್ಲಿ ಬರುತ್ತೆ, ಫಾರ್ಟಿ ನೈನ್. ನೆಕ್ಸ್ಟು ಸೈಲಂ ತಮಿಳುನಾಡಲ್ಲಿ ಬರುತ್ತೆ, ಇಲ್ಲಿಯೂ ಕೂಡ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇದೆ. ಈ ಭಾರತದ ನಕಾಶೆಯಲ್ಲಿ ಸ್ಕ್ರೀನ್ ಮೇಲಿರುವ ಈ ಹತ್ತು ಸ್ಥಳಗಳನ್ನು ಗುರುತಿಸೋಣ. ಮೊದಲಿಗೆ ಬರ್ನ್ಪುರ ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ. ಇಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇದೆ. ಬರ್ನ್ಪುರ ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ, ಫಿಫ್ಟಿ ಒನ್ ಅಂತ ಗುರುತಿಸಲಾಗಿದೆ. ಕಾನ್ಪುರ ಇದು ಉತ್ತರ ಪ್ರದೇಶದಲ್ಲಿ ಬರುತ್ತೆ, ಕಾನ್ಪುರ. ಹನುಮಾನ್ ನಗರ, ಇಲ್ಲಿ ಕೋಸಿ ನದಿಗೆ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದು ಎರಡು ರಾಷ್ಟ್ರಗಳ ಒಂದು ಯೋಜನೆ, ನೇಪಾಳ ಮತ್ತು ಭಾರತ. ಇಲ್ಲಿ ಉತ್ಪಾದನೆ ಆಗುವ ಶೇಕಡ ಐವತ್ತರಷ್ಟು ವಿದ್ಯುತ್ ನೇಪಾಳ ಕೊಡ್ತಾರೆ. ನೆಕ್ಸ್ಟು ರೂರ್ಕೆಲಾ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇದೆ, ಒಡಿಶಾ ರಾಜ್ಯದಲ್ಲಿ ಬರುತ್ತೆ. ಅರಬ್ಬಿ ಸಮುದ್ರ, ಭಾರತದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರದ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ ಇದೆ. ಕನ್ಯಾಕುಮಾರಿ ತಮಿಳುನಾಡಿನ ಎಡ್ಜಲ್ಲಿ, ಈ ಭಾರತದ ಭೂಶಿರ ಏನಿದೆ ಅಲ್ವಾ, ಸೊ ದಕ್ಷಿಣದ ಒಂದು ಭೂಶಿರದ ಪಾಯಿಂಟ್ ಅಂತ ಹೇಳ್ತೇವೆ ಕನ್ಯಾಕುಮಾರಿ. ಲಾತೂರ್ ಮಹಾರಾಷ್ಟ್ರದಲ್ಲಿ ಬರುತ್ತೆ, ಲಾತೂರ್. ನೆಕ್ಸ್ಟು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆ ಅಂತ ಕರೀತಾರೆ. ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆ ಆಲಮಟ್ಟಿ ಹತ್ತಿರ ಬರುತ್ತೆ, ಕೃಷ್ಣಾ ನದಿ ಕಟ್ಟಿದ್ದಾರೆ. ನರ್ಮದಾ ಯೋಜನೆ ನರ್ಮದಾ ನದಿಗೆ ನಿರ್ಮಿಸಲಾಗಿದೆ, ಗುಜರಾತ್ ರಾಜ್ಯದಲ್ಲಿ ಬರುತ್ತೆ, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ದಾಮೋದರ ನದಿ ಕಣಿವೆ ಯೋಜನೆ ದಾಮೋದರ ನದಿಗೆ ನಿರ್ಮಿಸಿದ್ದಾರೆ, ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ. ಸಿಕ್ಸ್ಟಿ ನಂಬರ್ನು ಗುರುತಿಸಲಾಗಿದೆ. ಏನು ಸಿಕ್ಸ್ಟಿ ಅರವತ್ತಂತ ಏನು ಬರೆಯಲಾಗಿದೆ ಅದು ದಾಮೋದರ ನದಿ ಕಣಿವೆ ಯೋಜನೆ. ಈ ಭಾರತದ ನಕ್ಷೆಯಲ್ಲಿ ಈ ಎಲ್ಲ ಸ್ಥಳಗಳನ್ನು ಸರಿಯಾಗಿ ಗುರುತಿಸಲಾಗಿದೆ. ಈ ನಕ್ಷೆಯಲ್ಲಿ ಸ್ಕ್ರೀನ್ ಮೇಲಿರುವ ಈ ಎಲ್ಲ ಸ್ಥಳಗಳನ್ನು ಗುರುತಿಸೋಣ. ಮೊದಲಿಗೆ ಬಾಕ್ರಾ ನಂಗಲ್ ಯೋಜನೆ, ಇದು ಹಿಮಾಚಲ ಪ್ರದೇಶದಲ್ಲಿದೆ. ಇದು ಸಟ್ಲೇಜ್ ನದಿ ಕಟ್ಟಿದ್ದಾರೆ. ಇದಕ್ಕೆ ಗೋವಿಂದ ಸಾಗರ ಅಂತಲೂ ಕೂಡ ಕರೀತಾರೆ. ಸಿಕ್ಸ್ಟಿ ಒನ್ ಅಂತ ಗುರುತಿಸಲಾಗಿದೆ. ಬಾಕ್ರಾ ನಂಗಲ್ ಯೋಜನೆ, ಗೋವಿಂದ ಸಾಗರ. ಕೋಸಿ ಯೋಜನೆ, ಇದನ್ನು ಕೋಸಿ ನದಿಗೆ ಕಟ್ಟಿದ್ದಾರೆ. ಬಿಹಾರ್ ರಾಜ್ಯದಲ್ಲಿ ಹನುಮಾನ್ ನಗರ ಅಂತ ಒಂದು ಸ್ಥಳ ಇದೆ, ಅಲ್ಲಿ ಬರುತ್ತೆ ಇದು ಕೋಸಿ ಯೋಜನೆ. ನೆಕ್ಸ್ಟ್ ಹೀರಾಕುಡ್ ಯೋಜನೆ, ಇದು ಒಡಿಶಾ ರಾಜ್ಯದಲ್ಲಿ ಬರುತ್ತೆ. ಮಹಾನದಿಗೆ ಕಟ್ಟಿದ್ದಾರೆ. ಮಹಾನದಿಯನ್ನು ಒಡಿಶಾದ ಕಣ್ಣೀರಿನ ನದಿ ಅಂತ ಕರೀತಾರೆ. ಹೀರಾಕುಡ್ ಯೋಜನೆ ಭಾರತ ದೇಶದಲ್ಲಿ ಅತಿ ಉದ್ದವಾದ ಅಣೆಕಟ್ಟೆ. ತುಂಗಭದ್ರಾ ಯೋಜನೆ, ತುಂಗಭದ್ರಾ ನದಿ ಕಟ್ಟಿದ್ದಾರೆ. ಇದನ್ನು ಪಂಪಸಾಗರ ಅಂತ ಕರೀತಾರೆ. ತುಂಗಭದ್ರಾ ಯೋಜನೆಗೆ ಪಂಪಸಾಗರ ಅಂತ ಕರೀತಾರೆ. ತುಂಗಭದ್ರಾ ನದಿ ಕೃಷ್ಣಾ ನದಿ ಉಪನದಿ. ನಾಗಾರ್ಜುನ ಸಾಗರ ಯೋಜನೆ, ನಾಗಾರ್ಜುನ ಸಾಗರ ಯೋಜನೆ ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ ನಾಗಾರ್ಜುನ ಸಾಗರ ಯೋಜನೆ.
ನೆಕ್ಸ್ಟ್ ಜಮ್ಶೆಡ್ಪುರ. ಜಮ್ಶೆಡ್ಪುರ ಇಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆದ. ಇದು Tata Iron and Steel Company ಇರೋದಿಲ್ಲಿ ಜಾರ್ಖಂಡ್ ರಾಜ್ಯದಲ್ಲಿ ಬರುತ್ತೆ, ಸಿಕ್ಸ್ಟಿ ಸಿಕ್ಸ್. ಬಿಲಾಯಿ, ಇಲ್ಲಿಯೂ ಕೂಡ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯದ, ಇದು ಛತ್ತೀಸ್ಗಢ ರಾಜ್ಯದಲ್ಲಿ ಬರುತ್ತೆ. ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇರೋದು ಬಿಲಾಯಿ, ಛತ್ತೀಸ್ಗಢದಲ್ಲಿ ಬರುತ್ತೆ. ಈ ಸ್ಕ್ರೀನ್ ಮೇಲಿರುವ ಎಲ್ಲ ಸ್ಥಳಗಳನ್ನು ಈ ನಕಾಶೆಯಲ್ಲಿ ಸರಿಯಾಗಿ ಗುರುತಿಸಲಾಗಿದೆ.